ಹಾಯ್ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈಗಾಗಲೇ ತಂಬೆಲ್ ಎಲ್ಲರೂ ನೋಡಿರ್ತೀರ, ಒಂದೇ ರೀತಿಯಾದಂಥ ಬ್ಲೌಸು, ಒಂದೇ ಡಿಸೈನು, ಒಂದು ಫೋರ್ ಬ್ಲೌಸಸ್ ಹೊಲಿಸಿರೋವಂಥದ್ದು. ಅಂದರೆ ಅದು ಫೋರ್ ಬ್ಲೌಸಸ್ಸು ನಿಜನಾ ಅಂತ ನೀವೆಲ್ಲ ಥಿಂಕ್ ಮಾಡ್ತಾ ಇರ್ಬೋದು. ಹೌದು, ಒಂದೇ ಡಿಸೈನು, ಫೋರ್ ಬ್ಲೌಸಸ್ ಸ್ಟಿಚಿಂಗ್ ಆಗಿದೆ. ನಿಮಗೆ ನಾನೆಲ್ಲ ಅಂದರೆ ಕಲರ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಒಂದೇ ಬ್ಲೌ ಒಂದೇ ಡಿಸೈನ್ ಅದು. ನೋಡಿ, ಈಗ ಇದು ಬಂದು ಪಿಂಕ್ ಸ್ಯಾರಿ. ಪಿಂಕ್ ಸ್ಯಾರಿಗೆ ಪರ್ಪಲ್ ಬ್ಲೌಸ್ ಬಂದಿರೋ ಅಂಥದ್ದು. ಬ್ಲೌಸ್ ಇದೇ ಕಲರು. ಈ ಕಲರ್ಗೆ ಡಿಸೈನ್ ಬಂದು ನೋಡಿ, ಇದೆ ಬ್ಲೌಸು, ಈ ಪರ್ಪಲ್ ಬಂದಿರೋಂಥದ್ದು. ಬ್ಯಾಕ್ ಡಿಸೈನ್ ಇದು. ಇದು ಬಂದು ಒಂದು ಹ್ಯಾಂಡ್ ಲುಕ್ಕಲ್ಲಿ ಕೊಡಿಸಿದ್ದೀನಿ. ಮತ್ತು ಸ್ಲೀವ್ಸು ಅಷ್ಟೇ, ಈಗೆಲ್ಲ ಟ್ರೆಂಡಿಂಗಲ್ಲಿ ಏನೇ ನೋಡ್ತಾ ಇದೆಯೋ ಟ್ರೆಂಡಿಂಗ್ ಇದು ನಡೀತಾ ಇರೋವಂಥದ್ದೇ ಬ್ಲೌಸ್ ಈ ಡಿಸೈನು. ಈಗೆಲ್ಲ ಲೈನ್ಸ್ ಲೈನ್ಸ್ ಹಾಕೋತಾರೆ, ಸ್ವಲ್ಪ ಸಿಂಪಲ್ ವರ್ಕ್ ಬಂದು ಲೈನ್ಸ್ ಲೈನ್ಸು ಹಾಕೋತಾರೆ. ಆದರೆ ಈ ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ. ಈ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಒಂದು ಸ್ಯಾರಿ ಆಯಿತು. ಮತ್ತೊಂದು sari gold colour, pink colour blouse, ಕುಚ್ಚು ಸೇಮ್ ಸೇಮ್ ಕುಚ್ಚು ಸೇಮ್ ವರ್ಕು. ನೋಡಿ, ಇದು ಬಂದು ಬ್ಲೌಸ್ ಸೇಮ್ ವರ್ಕ್ ಬಂದಿದೆ, ಸೇಮ್ ವರ್ಕ್ ಮಾಡಿದ್ದೀವಿ. ಸ್ಲೀವ್ಸ್ ಅಷ್ಟೇ ಸೇಮ್, ಒಂದೇ ರೀತಿಯಾಗಿರೋಂಥದ್ದು. ಮತ್ತು ಬ್ರೈಡಲ್ ಬೀಡ್ಸ್ ಅಷ್ಟೇ ಸ್ಯಾರಿ ಕಲರ್ ಕೊಟ್ಟಿದ್ದೀವಿ. ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ನಿಮಗೆಲ್ಲ ಲೈಕ್ ಆಗುತ್ತೆ ಅಂತ ಅನ್ಕೋತೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಂದು ಹೊಸ ಹೊಸ ಡಿಸೈನ್ ಸಿಗ್ತಾ ಇರುತ್ತೆ. ನೋಡಿ, ಈ ಸ್ಯಾರಿ ಬಂದು ಒಂದು ಗೋಲ್ಡ್ ಕಲರ್, ಮೆರೂನ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿದೆ ಇದು. ಇದು ಅಷ್ಟೇ same colour blouse, but work ನಿಮಗೆ ಗೊತ್ತಾಗುತ್ತೆ ಅನ್ಕೊಂತೀನಿ. ಸೇಮ್ ವರ್ಕ್ ಆದ್ರೂ ಅದು ಕಲರ್ ಡಿಫ್ರೆಂಟ್ ಆದಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತಾ ಇರುತ್ತೆ. ಬಟ್ ಡಿಸೈನ್ ಮಾತ್ರ ತುಂಬ ಒಂದು ಚೆನ್ನಾಗಿ ಬಂದಿದೆ ಇದು. ಇಲ್ಲಿ ಇನ್ನೂ ಅಲ್ಲೊಂದಲ್ಲೊಂದು ಸ್ಟೋನ್ ಬರುತ್ತೆ, ಬಟ್ ಟೈಮ್ ಇರಲಿಲ್ಲ ನಾನು ಅದು ಸ್ಟೋನ್ ಹಾಕಿ ನಿಮಗೆ ವಿಡಿಯೋ ಮಾಡೋದಕ್ಕೆ. ಹಾಗಾಗಿ ವಿಡಿಯೋ ಫಸ್ಟ್ ಮಾಡೋಣ ಅಂತ ಮಾಡಿದ್ದು. ನೋಡಿ, ತ್ರೀ ಬ್ಲೌಸಸ್ ಆಯಿತು. ಈಗ ಮತ್ತೊಂದು ಬ್ಲೌಸ್ ತೋರಿಸ್ತಾ ಇದ್ದೀನಿ. ಇದು ಸ್ಯಾರಿ ಬಂದು ಗೋಲ್ಡ್, ಗೋಲ್ಡ್ ಸ್ಯಾರಿಗೆ ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ. ನೋಡಿದ್ರಲ್ಲ, ಕುಚ್ಚು ಸೇಮ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಡಿಸೈನ್ ಸೇಮ್.
ನೋಡಿ, ತುಂಬ ಒಂದು ಚೆನ್ನಾಗಿ ಬಂದಿದೆ ಇದು ಡಿಸೈನ್ಸು. ಇದಕ್ಕೂ ಅಷ್ಟೇ ಬ್ರೈಡಲ್ ಬೀಡ್ಸ್ ಹಾಕಿದ್ದೀವಿ, ಮತ್ತು ಅಲ್ಲೊಂದಲ್ಲೊಂದು ಸ್ಟೋನ್ ಬರುತ್ತೆ ನೋಡಿ. ಬ್ರೈಡಲ್ ಬೀಡ್ಸ್ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ. ಮತ್ತು ಲತ್ಕನ್ ಅಷ್ಟೇ, ಎಲ್ಲ ಬ್ಲೌಸಸ್ಗೂ ಲತ್ಕನ್ ಡಿಫ್ರೆಂಟಾಗಿ ಹಾಕ್ಸಿದ್ದೀನಿ. ಲತ್ಕನ್ ಒಂದು ಚೇಂಜ್ ಇದೆ ಅಷ್ಟೇ, ಡಿಸೈನ್ ಮಾತ್ರ ಸೇಮ್ ಇದೆ. ನಿಮಗೆ ಈ ಬ್ಲೌಸಸ್ ಎಲ್ಲ ಇಷ್ಟ ಆಯಿತು ಅನ್ಕೊಂತೀನಿ. ನಿಮಗೆ ಹೆಚ್ಚಿನ ಒಂದು ಈ ಡಿಸೈನ್ಸ್ ಎಲ್ಲ ಬೇಕು ಅಂದರೆ ಕೊರಿಯರ್ ಅವೈಲೇಬಲ್ ಇರುತ್ತೆ. ನೀವು ವಾಟ್ಸಪ್ ಮುಖಾಂತರ ನಾನೊಂದು ನಂಬರ್ ಹಾಕಿರ್ತೀನಲ್ಲ, ಆ ನಂಬರ್ಗೆ ವಾಟ್ಸಪ್ ಮುಖಾಂತರ ನನಗೆ ಕಳಿಸ್ಬೋದು. ಮತ್ತು ಕೊರಿಯರ್ ಅಷ್ಟೇ ಫ್ರೀ ಶಿಪ್ಪಿಂಗ್ ಇರುತ್ತೆ ಅನ್ಕೊತಾ ಇದ್ದೀರಲ್ವಾ. ಇದೆಲ್ಲ ಬ್ಲೌಸಸ್ ಒಬ್ರದಂತೂ ಅಲ್ಲ, ಒಂದೇ ಫ್ಯಾಮಿಲಿದು, ಬಟ್ ಡಿಫ್ರೆಂಟ್ ಡಿಫ್ರೆಂಟು ಸೈಜಸ್, ಬೇರೆ ಬೇರೆ ಸೈಜಸ್ಸು, ಬಟ್ ಬ್ಲೌಸ್ ಮಾತ್ರ ಒಂದೇ ಡಿಸೈನು. ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you for watching.